ಮೊದಲನೇ ಪ್ರಶ್ನೆಗೆ ಉತ್ತರ ಹೀಗಿದೆ. ಮೊದಲನೇ ಪ್ರಶ್ನೆಗೆ ಉತ್ತರ ಹೀಗಿದೆ. ಏನಿದೆ ಅಂತಂದರೆ, ಬಹಳ ಮಹತ್ವದ ಪ್ರಶ್ನೆ. ಈ ಪ್ರಶ್ನೆಗೆ ಈ ಉತ್ತರ ನನಗೆ ಗೊತ್ತು, ನಾನು ಹೇಳ್ತೇನೆ, ಕೇಳಿಬಿಡಿ. ಕೇಳಿದರೆ ಲಾಭವಾಗತ್ತೆ, ಖಂಡಿತವಾಗಿ ಲಾಭವಾಗತ್ತೆ. ಏನು? ಕೋಪ ಬರೋದಕ್ಕೆ ಒಬ್ಬ ವ್ಯಕ್ತಿ ಇರ್ತಾನೆ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಒಂದು ಒಬ್ಬ ವ್ಯಕ್ತಿ ಇರ್ತಾನೆ. ವ್ಯಕ್ತಿ ಇಲ್ಲದೇನೂ ಕೋಪ ಬರುತ್ತೆ, ಬರೋದಿಲ್ಲ ಅಂತಿಲ್ಲ. ನೆಲದ ಮೇಲೆ ನೀರು ಬಿದ್ದಿರುತ್ತೆ, ಜಾರಿ ಬೀಳ್ತೇನೆ, ನಾನು ಊರಿಗೆ ಹೋಗಬೇಕು, ಕೆಲಸ ಆಗೋದಿಲ್ಲ, ಹಾನಿಯಾಯಿತು, ದೊಡ್ಡ ನುಕ್ಸಾನಾಯಿತು ಇತ್ಯಾದಿ, ಅದಕ್ಕೂ ಕೋಪ ಬರುತ್ತೆ, ಇಲ್ಲ ಅಂತಿಲ್ಲ. ವ್ಯಕ್ತಿಗಳ ಮೇಲೆ ಕೋಪವನ್ನು ಮಾಡಿಕೊಳ್ಳುವ ಸಂದರ್ಭದೊಳಗೆ ಆ ವ್ಯಕ್ತಿ ಮಾಡಬೇಕಾದದ್ದನ್ನು ಮಾಡಲಿಲ್ಲ, ಮಾಡಬಾರದ್ದನ್ನು ಮಾಡಿಬಿಟ್ಟ ಅನ್ನೋದಕ್ಕಾಗಿ ನಮಗೇನು ಕೋಪ ಬರುತ್ತೆ, ಅದಕ್ಕೆ ಏನೋ ಕಾರಣ ಇರಬಹುದಲ್ಲ ಅಂತ ಆಲೋಚನೆ ಮಾಡಿದರೂ ನಮ್ಮ ಕೋಪ ಕಮ್ಮಿ ಆಗ್ತದೆ. ಇದು ಒಂದು. ಎರಡನೇದಾಗಿ, ನಾನು ಯಾವ ರೀತಿಯಾಗಿ ಬೇರೆಯವರಿಗೆ ಬೇಡವಾದದ್ದನ್ನು ಮಾಡ್ತೇನೆ, ಹಾಗೆ ನನಗೆ ಬೇಡವಾದದ್ದನ್ನು ಮಾಡುವ ಅಧಿಕಾರ ಅವನಿಗಿದ್ದೇ ಇದೆ. ನಾನು ಮಾಡ್ತೇನೆ, ನಿಮಗೆ ಬೇಡವಾದದ್ದನ್ನು ನಾನು ಮಾಡ್ತೇನೆ. ಹಾಗೆ ನನಗೆ ಬೇಡವಾದದ್ದನ್ನು ಅವನು ಮಾಡುವ ಅಧಿಕಾರ ಇದೆ, ಮಾಡಿದ್ದಾನೆ. ಸೊ what ಅಂತ ಮನಸ್ಸಿನಲ್ಲಿ ನಾವು ಒಂದು ಭಾವವನ್ನು ತಂದುಕೊಂಡ್ರೆ ಕೋಪ ಕಮ್ಮಿ ಆಗ್ತದೆ. ಮೂರನೇದಾಗಿ ಮೂರನೇದಾಗಿ ಜಗತ್ತು ನಾವು ಹೇಳಿದಂತೆ ನಡೆಯೋದಕ್ಕೆ ನಮ್ಮ ಕೈಗೊಂಬೆ ಅಲ್ಲ, ಭಗವಂತನ ಆಟ. ನಮ್ಮ ಪ್ರಾರಬ್ಧ ಕರ್ಮಕ್ಕನುಗುಣವಾಗಿ ನಮ್ಮ ವಿರುದ್ಧವಾಗಿ ನಮ್ಮ ಜಗತ್ತಿನಲ್ಲಿ ನಡೀತಾ ಇರ್ತದೆ. ಅದನ್ನ I have to accept ಅಂತ ಯಾವಾಗ ತಿಳ್ಕೋತೇವೋ ಆಗಲೂ ಕೂಡ ಕೋಪ ಕಮ್ಮಿ ಆಗ್ತದೆ. ಹಾಗಾಗಿ ಕೋಪವನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಈ ಎಲ್ಲ ತಾತ್ವಿಕ ವಿಚಾರಗಳು, ಭಾವಗಳು ಉಂಟು. ಪ್ರಾಕ್ಟಿಕಲ್ ಆಗಿ ಹೇಳುವಂತಹ ಅನೇಕ ಇವತ್ತಿನ ಸೈಕಾಲಜಿಸ್ಟು ಅಥವಾ ಬೇರೆ ಬೇರೆ ಮೋಟಿವೇಶನ್ ಮಾಡುವ ಪ್ರವಚನಕಾರರು ಅಂಥವರೆಲ್ಲ ಹೇಳೋದು ಕೌಂಟ್ ಟೆನ್, ಕೌಂಟ್ ಟೆನ್, ಕೋಪ ಕಮ್ಮಿ ಆಗತ್ತೆ, ಶಾಂತವಾಗ್ತದೆ ಮನಸ್ಸು ಅಂತ ಹೇಳೋದು. ಮತ್ತು.